ನೋಡಿ ಫ್ರೆಂಡ್ಸ್, ಇದು ನಮ್ಮ ಕೆಂಪೇಗೌಡ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂದರೆ, ನಮ್ಮ ಎಲ್ಲ ಬೋರ್ಡ್ ಡ್ರೈವರ್ಸ್ಗೆಲ್ಲ, ಸೊ ಅವ್ರಿಗೆಲ್ಲ ಗೊತ್ತಿರುತ್ತೆ, ಈ ವೈಟ್ ಬೋರ್ಡ್ ಡ್ರೈವರ್ಸು ಏನಾದ್ರು ಬೆಂಗಳೂರು ಏರ್ಪೋರ್ಟಿಗೆ ಬಂದಾಗ ಟರ್ಮಿನಲ್ 2 ಟರ್ಮಿನಲ್ 1ನಲ್ಲಿ ಯಾವ ಥರ ಪಿಕಪ್ ಮಾಡೋದು ಅಂತ ಅವ್ರಿಗೋಸ್ಕರ ಒಂದು ಹೆಲ್ಪ್ ಆಗಲಿ ಅಂತ ನನ್ನೊಂದು ಚಿಕ್ಕ ಸಹಾಯ. ನೋಡಿ, ಇಲ್ಲಿ ಲೆಫ್ಟ್ ತೊಗೊಂಡ್ರೆ ಟರ್ಮಿನಲ್ 1 ಹೋಗುತ್ತೆ, ರೈಟಿಗೆ ಟರ್ಮಿನಲ್ 2. ಇದು ಅರೈವಲ್ಲು, ಈಗ ಹೋಗ್ತಾ ಇರೋದು ನಾನು. ಆ್ಯಕ್ಚುಲಿ ನಾನು ಕಸ್ಟಮರ್ ಡ್ರಾಪ್ ಮಾಡೋಕ್ಕೆ ಹೋಗ್ತಾ ಇರೋದು ಈಗ ಇಲ್ಲಿ. ಮತ್ತು ಏನಂದರೆ, ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟೆಲ್ಲ ಫ್ಲೈಟೆಲ್ಲ ಟರ್ಮಿನಲ್ 2 ಮಾಡಿದ್ದಾರೆ, ಮತ್ತು ಡೊಮೆಸ್ಟಿಕ್ ಎಲ್ಲ ಟರ್ಮಿನಲ್ 1. ನೀವು ಅದನ್ನು ನೋಡ್ಕೊಳ್ಬೇಕು. ಮತ್ತು ಒಂದು ರೋಡ್ ಮಿಸ್ ಆಗ್ತು ಅಂತಂದರೂ ನಿಮಗೆ ಅಪ್ ಟು 3 ಇಂದ 4 ಕಿಲೋಮೀಟರ್ ಸೊ ರೌಂಡ್ ಹೊಡಿಬೇಕಾಗುತ್ತೆ. ನೋಡಿ, ನಾನು ಇನ್ನೇನು ಟರ್ಮಿನಲ್ 2 ಅರೈವಲ್ಗೆ ರೀಚ್ ಆಗ್ತಾಯಿದ್ದೀನಿ. ನೋಡಿ ನಮ್ಮ ಟರ್ಮಿನಲ್ 2 ಯಾವ ಥರ ಇದೆ ಅಂತ ನೋಡಿ.